ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ ಏನಾಗಿರುತ್ತೆ, ಅದು ನಮ್ಮ ಟ್ರಾವೆಲಿನ ವ್ಲಾಗ್ ಆಗಿರುತ್ತೆ. ನಾವೆಲ್ಲರೂ ಏನು ವಿಜಯನಗರ, ಹಂಪಿ ಹಾಗೆ ಮಂತ್ರಾಲಯ, ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆಲ್ಲದಕ್ಕೂ ವಿಸಿಟ್ ಮಾಡಿದ್ವಿ. ಸೊ ಅದೇ ಒಂದು ಟೈಮಲ್ಲಿ ಆ ದಿನಗಳಲ್ಲಿ ನಾವು ಹೊಸಪೇಟೆಯ ಟಿ ಬಿ ಅಂದರೆ ತುಂಗಭದ್ರಾ ಡ್ಯಾಮ್ ಏನಿದೆ ಅಲ್ಲಿಗೂ ಸಹ ಹೋಗಿದ್ವಿ. ಹಾಗೆ ನೆಕ್ಸ್ಟು ನಾವು ಹಳೇಬೀಡಿಗೆ ಬಂದ್ವಿ. ಸೊ ಅದರ ಒಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನಾವು ಅಲ್ಲಿ ಹೋದಾಗ ಹೇಗಿತ್ತು ನಮ್ಮ ಎಕ್ಸ್ಪೀರಿಯನ್ಸ್. ಸೊ ಇವತ್ತಿನ ವ್ಲಾಗ್ ನನ್ನ ಟ್ರಾವೆಲ್ ಇದಾಗಿರುತ್ತೆ ಗಾಯ್ಸ್. ಸೊ ನೋಡಿ, ನಾವಿವಾಗ ಹೊಸಪೇಟೆಗೆ ಬಂದಿದ್ವಿ. ಸೊ ಹೊಸಪೇಟೆಯಲ್ಲಿರುವಂತಹ ಒಂದು ತುಂಗಭದ್ರಾ ಅಣೆಕಟ್ಟು ಅಥವಾ ತುಂಗಭದ್ರಾ ಡ್ಯಾಮಿಗೆ ನಾವಿವಾಗ ಹೋಗ್ತಾ ಇದ್ದೀವಿ. ಸೊ ಬಸ್ಸಿನ ವ್ಯವಸ್ಥೆ ಕೂಡ ಇದೆ, ಬಟ್ ನಾವು ಅಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತಷ್ಟೇ ಸೊ ಬಸ್ ಸ್ಟ್ಯಾಂಡಿಂದ. ಹಾಗಾಗಿ ಸೊ ವಾಕ್ ಅಂದರೆ ನಡ್ಕೊಂಡೇ ಹೋಗೋಣ ಅಂತ ಎಲ್ಲರೂ ಹೋಗ್ತಾ ಇದ್ವಿ. ಸೊ ನೋಡಿ ಗೈಸ್, ಹೀಗಿದೆ, ತುಂಬ ಚೆನ್ನಾಗಿದೆ. ಒಂದು ಏನಂತ ಹೇಳ್ಬೋದು, ತುಂಬ ಒಂದು ಕ್ಲೀನ್ ಇತ್ತು, ಹಾಗೆ ಪ್ರಶಾಂತವಾಗಿತ್ತು, ಸ್ಪೇಷಿಯಸ್ ಆಗಿತ್ತು ನಮಗೆ. ಇಲ್ಲಿ ಸ್ಥಳಗಳು ಬಂದು ವೀಕ್ಷಣೀಯ ಸ್ಥಳಗಳು, ಹಾಗೆ ಟೂರಿಸ್ಟ್ ಸ್ಪಾಟ್ ಏನೆಲ್ಲ ಇದೆ ಅಲ್ಲಿ, ನಂದನವನ, ಆನಂದವನ, ಜಪಾನೀಸ್ ನೋಟ ಇದೆಲ್ಲ ಕಂಡುಬರುತ್ತೆ. ಸೊ ಅಲ್ಲೂ ಕೂಡ ನಾವು ಸ್ವಲ್ಪ ಹೀಗೆ ವಿಸಿಟ್ ಮಾಡಿದ್ವಿ. ಇದು ನೋಡಿ, ಇದು ಡ್ಯಾಮ್ ಇದು. ಸೊ ನೀರು ಹೇಗೆ ಇದೆ ಅನ್ನುವಂಥದ್ದು, ತುಂಬ ದೊಡ್ಡ ಡ್ಯಾಮ್ ಇದು. ಸೊ ಟಿ ಬಿ ಡ್ಯಾಮ್ ಅಂತ ಶಾರ್ಟ್ ಫಾರ್ಮ್ ಆಗಿ ಕರೀತಾರೆ, ಬಟ್ ಇದು ತುಂಗಭದ್ರಾ ಡ್ಯಾಮ್, ಇದು ಜಲಾಶಯ. ಸೊ ನೋಡಿ ಗೈಸ್, ಹೀಗಿದೆ, ತುಂಬ ಚೆನ್ನಾಗಿದೆ, ದೊಡ್ಡ ಜಲಾಶಯ ಇದು. ಏನು ನಾವು ವಿದ್ಯುತ್ ಉತ್ಪತ್ತಿ ಆಗುತ್ತೆ ಆ ಒಂದು ಪ್ಲೇಸ್ ಇದು, ಸ್ಥಳ ಇದು. ನೋಡಿ ಹೀಗಿದೆ. ಅಲ್ಲೂ ಕೂಡ ನೋಡುವಂಥ ತುಂಬ ಪ್ಲೇಸಸ್ ನಾ ಹೇಳಿದೆ ಈಗಾಗಲೇ, ಟೂರಿಸ್ಟ್ ಸ್ಪಾಟ್ ಅಥವಾ ವೀಕ್ಷಣೀಯ ಸ್ಥಳಗಳು ಸ್ಥಳಗಳು ತುಂಬ ಇದೆ. ಸೊ ನಾವು ಹೀಗೆ ಸ್ವಲ್ಪ ಕೆಲವೊಂದು ಇಂಪಾರ್ಟೆಂಟ್ ಪ್ಲೇಸಸ್ಸಿಗೆ ವಿಸಿಟ್ ಮಾಡಿದ್ವಿ ಅಷ್ಟೇ. ನೋಡಿ, ಇದು ಒಂದು ಪಾರ್ಕ್ ಥರ ಇತ್ತು. ನಾನು ಹೇಳಿದ್ನಲ್ಲ ನಂದನವನ ಆನಂದವನ ಅಂತ, ಅವರೇ ಒಂದಿಷ್ಟು ನೇಮ್ಸನ್ನು ಇದು ಮಾಡಿದ್ರಲ್ಲೆಲ್ಲ ಪಾರ್ಕಲ್ಲಿ. ಚೆನ್ನಾಗಿತ್ತು ಗೈಸ್. ನೋಡಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಒಂದು ಪ್ಲೇಸನ್ನು. ನಾನು ಅಜ್ಜಿ ಮನೇಲಿದ್ದಾಗ ಯಾವಾಗಲೂ ಅಜ್ಜಿಯಲ್ಲಿ ಹೊಸಪೇಟೆ ಹತ್ರ ಇರುವ ಹುಲಿಗೆಮ್ಮ ಟೆಂಪಲ್ಲಿಗೆ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿಗೆ ಬರ್ತಾ ಇದ್ರಂತೆ ಡ್ಯಾಮಿಗೆ. ಆಗ ಹೇಳ್ತಿದ್ರು ಅಜ್ಜಿ, ನಾವು ಬಂದಿರಲಿಲ್ಲ, ನಾನು ಚಿಕ್ಕವಳಿದ್ದೆ, ಬಟ್ ಇವಾಗ ನಾನು ಬಂದಿದ್ದೀನಿ. ಸೊ ಚೆನ್ನಾಗಿದೆ ಪ್ಲೇಸು, ಖುಷಿ ಆಯಿತು ನೋಡಿ. ನನ್ನ ಅಜ್ಜಿ ಯಾವಾಗೂ ಹೇಳೋರು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ, ಬಟ್ ನನಗೆ ಬರೋಕ್ಕಾಗಿರಲಿಲ್ಲ.
ಇವಾಗ ಅವ್ರು ಹೇಳಿದ್ದು ನಿಜ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ನೋಡಿ ಇದು ನೋಡಿ ಹೀಗೆಲ್ಲ ಇದೆ. ನೋಡಿ ಗೈಸ್, ಈ ರೀತಿಯಾಗಿದೆ ಪ್ಲೇಸ್. ನಾನು ಇಷ್ಟು ದಿನ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ಗೈಸ್. ಇದೊಂದು ನಾನು ಮಾಡೋಣ ಅಂತ ಇದ್ದೆ, ಅಷ್ಟರಲ್ಲೇ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಬೇಜಾರಲ್ಲಿದ್ದೀನಿ ನಾನು ಆ್ಯಕ್ಚುಲಿ, ಬಟ್ ತುಂಬ ನೆನಪುಗಳು ಕಾಡ್ತಾ ಇದೆ. ಸೊ ಆ ನೆನಪುಗಳನ್ನು ಸ್ವಲ್ಪ ಇದಾಗಲಿಕ್ಕೆ ನಾನು ಸ್ವಲ್ಪ ಬ್ಯುಸಿ ಆಗಬೇಕು ಅಂತ ಮತ್ತೆ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ವ್ಲಾಗ್ಸ್ ಹಾಕಿರಲಿಲ್ಲ ನಾನು ಇತ್ತೀಚೆಗೆ. ನೀವು ನೋಡಿರ್ಬೋದು ನನ್ನ ಶಾರ್ಟ್ ವೀಡಿಯೋಸಲ್ಲಿ ಏನಾಗಿದೆ ಅನ್ನುವಂಥದ್ದು. ಸೊ ಮನಸ್ಸಲ್ಲಿ ತುಂಬ ನೋವಿದೆ ಗೈಸ್. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ನಾನು ಮಾತಾಡ್ತೀನಿ, ಶೇರ್ ಮಾಡ್ತೀನಿ ಏನು ಅನ್ನುವಂಥದ್ದು. ಸೊ ನನಗೆ ನನ್ನ ವೀಡಿಯೋಸಿಗೆ ದಯವಿಟ್ಟು ನನ್ನ ವ್ಲಾಗ್ಸಿಗೆ ಸಪೋರ್ಟ್ ಮಾಡಿ, ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮರಿಬೇಡಿ. ಸೊ ವಿಡಿಯೋ ಕಂಟಿನ್ಯೂ ಇದೆ. ಸೊ ಜಸ್ಟ್ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರುವಂಥದ್ದು. ನೋಡಿ ಈ ಥರ ವೀವ್ ಇದೆ. ಎಷ್ಟು ದೊಡ್ಡ ಜಲಾಶಯ ಅಂದರೆ ನಿಜವಾಗ್ಲೂ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಹೀಗೆ ಒಂದು ಈವ್ನಿಂಗ್, ಆ್ಯಕ್ಚುಲಿ ಮಾರ್ನಿಂಗ್ ವಿಸಿಟ್ ಮಾಡಿದ್ರೆ ಚೆನ್ನಾಗಿ ಅನ್ಸುತ್ತೆ ಚೆನ್ನಾಗಿ ಅನಿಸುತ್ತೆ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಬಿಸಿಲು ಇರುತ್ತೆ. ನೋಡಿ, ಆದಷ್ಟು ಈವ್ನಿಂಗ್ ಒಂದು ಫೋರ್ ಓ ಕ್ಲಾಕ್ ಮೇಲೆ ಬಂದರೆ ಪ್ಲೇಸ್ನ ಚೆನ್ನಾಗಿ ಕವರ್ ಮಾಡ್ಬೋದು, ನೋಡ್ಬೋದು. ಬಿಸಿಲು ಕೂಡ ಕಾಣಿಸಲ್ಲ ನಮಗೆ. ನಾವು ಒಂದು ಇಲ್ಲಿಗೆ ಬಂದಾಗ ಒಂದು ಟ್ವೆಲ್ ಆಗಿತ್ತು, ಆ ಟೈಮಿಗೆ ಬಂದಿದ್ವಿ. ನೋಡಿ ನಾವು ಜಸ್ಟ್ ಒಂದು ಪಾರ್ಕ್ ಆ ಕಡೆ ಹೋದಾಗ ಐಸ್ ಕ್ರೀಮ್ ತಿಂತಾ ಇದ್ವಿ. ಆವಾಗ ಒಂದು ಮಂಕಿ ಬಂದು ಅಭಿನಂದನ್ ಹತ್ರ ಕೇಳ್ತಾ ಇತ್ತು ಕೊಡಿ ಅಂತ. ಆವಾಗ ಜಸ್ಟ್ ಅವ್ರು ಸ್ವಲ್ಪ ಕೊಟ್ಟರು. ನೋಡಿ ಅದು ತಿಂತಾ ಇದೆ, ತಿಂತಾ ಐತೆ ನೋಡಿ. ಪಾಪ ಅನ್ನಿಸ್ತು ಒಂಥರ, ಹಸಿವಾಗಿತ್ತೇನೋ ಮಂಕಿಗೆ ತುಂಬ. ನೋಡಿ ತಿಂತಿದೆ. ಸೊ ನೋಡಿ ನಾವಿವಾಗ ಇಲ್ಲಿ ಒಂದು ಹೇಳಿದ್ನಲ್ಲ ಪಾರ್ಕ್, ಆನಂದವನ ಈ ಥರ ಎಲ್ಲ ನೇಮ್ಗಳು ಬರ್ದಿರ್ತಾರಲ್ಲಿ. ಇಲ್ಲೊಂದು ಪಾರ್ಕಿಗೆ ಬಂದ್ವಿ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಖುಷಿ ಆಯಿತು. ಸೊ ಈವ್ನಿಂಗ್ ಟೈಮ್ ಬಂದರೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೀರಿನ ಮಧ್ಯೆ ವಿದ್ಯುತ್ ಕೂಡ ಅಳವಡಿಸಲಾಗಿದೆ. ಅದೆಲ್ಲ ರಾತ್ರಿ ಅಥವಾ ಸಂಜೆ ಚೆನ್ನಾಗಿ ಕಾಣಿಸ್ಬೋದು. ಸೊ ನಾವು ಒಂದು ಮಧ್ಯಾಹ್ನ ಬಂದಿರೋದ್ರಿಂದ ಜಸ್ಟ್ ಹಿಂಗೆ ನೋಡ್ಬೋದಷ್ಟೇ. ಸೊ ಆ ನೈಟಿನ ಕಾಣುವಂಥ ಫೀಲಿಂಗ್ಸ್ ನಮ್ಗೆ ಗೊತ್ತಾಗಲ್ಲ, ಬಟ್ ಚೆನ್ನಾಗಿದೆ.
ನೋಡಿ ಗೈಸ್, ಈ ರೀತಿಯಾಗಿ ಒಂಥರ ಎಷ್ಟ್ ಚೆನ್ನಾಗಿ ಡೆಕೋರೇಟಿವ್ ಆಗಿ ಎಲ್ಲ ಮಾಡಿದ್ದಾರೆ. ನೀರಿನ ಒಂದು ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಕಡೆ do not touch ಅಂತ ಬರೆದಿದ್ರು. ಅಂದರೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಸೊ ಜನ ಟೂರಿಸ್ಟ್ ಎಲ್ಲ ಬಂದು ಹಾಳು ಮಾಡ್ತಾರೆ ಅಂತ ಆ ರೀತಿಯಾಗಿ ಎಲ್ಲ ಬೋರ್ಡಲ್ಲಿ do not touch ಅಥವಾ ಕೆಲವು ನೀರಲ್ಲಿ ಸ್ವಲ್ಪ ವಿದ್ಯುತ್ತನ್ನು ಏನು ಅಳವಡಿಸಿದ್ರು ಅದನ್ನು ಕೂಡ ಮುಟ್ ಮುಟ್ಲಿಕ್ಕೆ ಇಲ್ಲ, ಸೊ ಮುಟ್ಟಬೇಡಿ ಅಂತ ಬೋರ್ಡ್ ಕೂಡ ಹಾಕಿದ್ರು. ಚೆನ್ನಾಗಿತ್ತು. ನಾವೇನಾದರೂ ಈ ಥರ ಟೂರಿಗೆ ಹೋದರೆ ಏನಾದರೂ ಮನೆಯಿಂದ ಒಂದಿಷ್ಟು ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ಹೋದರೆ ಅಲ್ಲಿ ಕುತ್ಕೊಂಡೆಲ್ಲ ತಿಂದ್ಕೊಂಡು ಹರಟೆ ಹೊಡೆದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ಯಾಮಿಲಿ ಜೊತೆ. ನೋಡಿ ಆರಾಧ್ಯ, ಇಲ್ಲಿ ವಾಟರ್ ಪಾರ್ಕ್ ಕೂಡ ಇದೆ ಗೈಸ್. ಮಕ್ಕಳನ್ನ ನಾವು ಅಂದರೆ ಆಟ ಆಡಿಸ್ಬೇಕು ಅಲ್ಲಿ ಅಂದರೆ ಅದರ ವ್ಯವಸ್ಥೆ ಕೂಡ ಇದೆ. ಸೊ ಅಲ್ಲಿಗೆ ನಾವು ಹೋಗೋಕ್ಕಾಗಲಿಲ್ಲ, ಆರಾಧ್ಯ ಸ್ವಲ್ಪ ಆಟ ಮಾಡಿದ್ಲು. ಬಟ್ ಆವತ್ತು ನಾವು ಆದಷ್ಟು ಮನೆಗೆ ಹೋಗುವ ಅಂತ ಇದ್ವಿ. ಬಟ್ ಮತ್ತೆ ನಾವು ಚಿಕ್ಕಮಂಗ್ಳೂರಲ್ಲಿ ಉಳಿಯೋ ವ್ಯವಸ್ಥೆ ಆಯಿತು. ಯಾಕೆಂದರೆ ಸ್ವಲ್ಪ ಅದಿತಿಗೆ ಹುಷಾರಿರಲಿಲ್ಲ. ಹಾಗಾಗಿ ನಾನು ಲಾಸ್ಟ್ ವಿಡಿಯೋಸಲ್ಲಿ ನಾನು ನಿಮ್ಗೆ ಹೇಳಿದ್ದೆ. ಹಂಗಾಗಿ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಚಿಕ್ಕಮಂಗ್ಳೂರಲ್ಲೇ ಚಿಕ್ಕಮಂಗ್ಳೂರಲ್ಲಿರುವಂತಹ ಒಂದು ಹೋಟೆಲ್, ಅದ್ರ ಹೆಸರು ಬಂದು ಬ್ಲೂ ಪರ್ಲ್ ಅಂತ. ಆ ಒಂದು ಲಾಡ್ಜ್ ಹೋಟೆಲಲ್ಲಿ ನಾವು ಈಗ ಸ್ಟೇ ಆಗಿದ್ವಿ ರಾತ್ರಿ. ಅದಿತಿಗೆ ಸ್ವಲ್ಪ ವಾಮಿಟ್ ಎಲ್ಲ ಆಗಿತ್ತು, ಹಂಗಾಗಿ ಹಾಸ್ಪಿಟ್ಲಿಗೆ ತೋರಿಸಿ ಅಲ್ಲೇ ಸ್ಟೇ ಆಗಿ ಮಾರ್ನಿಂಗ್ ಹೊರಡೋಣ ಅಂತ ಅಲ್ಲೇ ಇದ್ವಿ. ಹೋಟೆಲ್ ಬಂದು ಹೀಗಿದೆ ಗೈಸ್, ಚೆನ್ನಾಗಿದೆ ಹೋಟೆಲ್, ತುಂಬ ಚೆನ್ನಾಗಿತ್ತು. ನೋಡಿ ಆರಾಧ್ಯ ಅದಿತಿ ಇಬ್ಬರು ಇದ್ದಾರೆ. ಅದಿತಿ ರಿಮೋಟ್ ಫೋ ರಿಮೋಟ್ ತೊಗೊಂಡು ಫೋನ್ ಥರ ಮಾತಾಡ್ತಾ ಇದ್ದಾಳೆ. ಆರಾಧ್ಯನೂ ಕೂಡ ಏನೋ ನನ್ನ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ಲು. ನೋಡಿ ರೂಮ್ ಬಂದು ಹೀಗಿದೆ. ನಾವು ಇರುವಂಥ ರೂಮಲ್ಲಿ ವ್ಯೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ ಇವಾಗ ನಾವು ಹಳೇಬೀಡಿಗೆ ಬಂದ್ವಿ. ಸೊ ಹಳೇಬೀಡಿನ ಬಗ್ಗೆ ತಿಳಿದುಕೊಳ್ಳೋಣ. ಹಳೇಬೀಡು ಹೊಯ್ಸಳೇಶ್ವರ ದೇವಸ್ಥಾನ ನೂರ ತೊಂಬತ್ತು ವರ್ಷಗಳ ಕಾಲ ಕಷ್ಟಪಟ್ಟು ಕಟ್ಟಿರುವ ಈ ದೇವಸ್ಥಾನ ಹೊಯ್ಸಳರು ಕರ್ನಾಟಕದಲ್ಲಿ ತೊಂಬತ್ತೆರಡು ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಸೊ ಈ ಒಂದು ದೇವಾಲಯ ಏನಿದೆ ನಕ್ಷತ್ರಾಕಾರದ ಆಕಾರದಲ್ಲಿ ನಿರ್ಮಿಸಲಾಗಿದೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ಈ ಮುಂಚೆ ಈ ಒಂದು ದೇವಾಲಯ ಅಥವಾ ಈ ಒಂದು ಹಳೇಬೀಡನ್ನು ನಾವು ದ್ವಾರ ಸಮುದ್ರ ಎಂದು ಸಹ ಕರಿತೀವಿ. ದ್ವಾರ ಸಮುದ್ರ ಅಥವಾ ದ್ವಾರಕಾ ನಗರ ಎಂದು ಕರೆಯಲಾಗುತ್ತಿತ್ತು. ಹೊಯ್ಸಳರ ಕಾಲದ ರಾಜಧಾನಿ ಕೂಡ ಆಗಿತ್ತು ಈ ಒಂದು ಹಳೇಬೀಡು ಅಥವಾ ದ್ವಾರ ಸಮುದ್ರ ಅಂತಲೇ ಹೇಳ್ಬೋದು. ನೋಡಿ ಗೈಸ್, ಬಸವಣ್ಣ ಏನು ಕಾಣಿಸ್ತಾ ಇದೆ, ಇದು ನಾವು ಪ್ರಜಾವಾಣಿ ಪೇಪರಲ್ಲಿ ಈ ಸಿಂಬಲನ್ನು ಕಾಣಬಹುದು. ಈ ಒಂದು ದೇವಾಲಯದಲ್ಲಿರುವ ಬಸವಣ್ಣನೇ ಪ್ರಜಾವಾಣಿ ಪೇಪರಲ್ಲಿ ಇದೆ.
ಇದು ಪ್ರಸಿದ್ಧವಾದ ದೇವಸ್ಥಾನವಾಗಿದೆ. ವಿಷ್ಣುವರ್ಧನ ಮೇನ್ ಕಿಂಗ್ ಆಗಿದ್ದರು. ಹಾಗೆ ಬೇಲೂರು ದೇವಸ್ಥಾನವನ್ನು ವಿಷ್ಣುವರ್ಧನ ರಾಜ ಏನಿದ್ದಾರೆ ಅವರು ನಿರ್ಮಿಸ್ತಾರೆ. ಸೊ ಅವರ ಮಂತ್ರಿ ಕೇತುಮಲ್ಲ ಅವರು ಹಳೇಬೀಡಿನ ಈ ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಸೊ ಇವರು ಮಹಾಶಿವಭಕ್ತನಾಗಿದ್ದರಿಂದ, ಕೇತುಮಲ್ಲ ಏನು ಶ್ ಮಹಾಶಿವಭಕ್ತನಾಗಿರೋದ್ರಿಂದ ಸೊ ರಾಜ ರಾಣಿಯ ನೆನಪಿಗಾಗಿ ಈ ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಸೊ ಎರಡು ಶಿವಲಿಂಗವಿದೆ, ಒಂದು ರಾಜನ ಹೆಸರು, ಇನ್ನೊಂದು ರಾಣಿಯ ಹೆಸರ ಒಂದು ದೇವಾಲಯವನ್ನು ಕಟ್ತಾನೆ. ಸೊ ಇಂಥ ಎಲ್ಲ ಹಿನ್ನೆಲೆಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ರಾಣಿ ಶಾಂತಲೇಶ್ವರ ಕ್ವೀನ್ಸ್, ಹಾಗೆ ರಾಜ ಹೊಯ್ಸಳೇಶ್ವರ ಕಿಂಗ್ ಆಗಿರ್ತಾರೆ. ಸೊ ಆ ಒಂದು ಹೆಸರಿನಿಂದ ದೇವಾಲಯಗಳನ್ನು ನಿರ್ಮಿಸ್ತಾರೆ. ಸೊ ನಾನೇನು ಇಲ್ಲಿ ಕಂಬಗಳನ್ನು ತೋರಿಸ್ತಾ ಇದ್ದೀನಿ, ಇದನ್ನು ಸುತ್ತು ಕಂಬಗಳು ಅಂತ ಕರೀತಾರೆ ಗೈಸ್. ಈ ಒಂದು ಕಲ್ಲುಗ ಈ ಒಂದು ಕಂಬಗಳೇನಿದೆ ಇದನ್ನು ಬಳಪದ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಸೊ ಆಗಿನ ಕಾಲದಲ್ಲಿ ಈ ಬಳಪದ ಕಲ್ಲುಗಳನ್ನು ತುಮಕೂರಿನಲ್ಲಿರುವಂತಹ ತುರುವೇಕೆರೆಯಲ್ಲಿ ಈ ಕಲ್ಲುಗಳನ್ನು ತಂದಿದ್ರಂತೆ. ಸೊ ಆಗ ಟ್ರಕ್ಕಿನ ವ್ಯವಸ್ಥೆಗಳು ಏನೂ ಇರಲಿಲ್ಲ. ಆನೆಗಳ ಸಹಾಯದಿಂದ ಈ ಒಂದು ಒಂದು ಕಲ್ಲುಗಳನ್ನು ತರಿಸಿದ್ರಿಂದ ಆ ಕೃತಜ್ಞತೆಗೋಸ್ಕರ ಆನೆಗಳನ್ನು ಕೆತ್ತನೆಯನ್ನು ಮಾಡಲಾಗಿದೆ. ಸೊ ಆನೆಗಳು ಇಲ್ಲಿ ಏನಿದೆ ಕೆತ್ತನೆಗಳು, ನಾನು ಹಿಂದೆ ಏನು ತೋರಿಸ್ತಾ ಇದ್ದೀನಿ, ಅಲ್ಲಿ ಆನೆಗಳ ಕೆತ್ತನೆ ಇದೆ. ಅದು ಸಾವಿರದ ಇನ್ನೂರ ನಲವತ್ತೆಂಟು ಆನೆಗಳ ಕೆತ್ತನೆಗಳನ್ನು ಮಾಡಲಾಗಿದೆ. ಇದು ಏನಿದೆ ಹಳೇಬೀಡಿನ ದೇವಸ್ಥಾನ, ಇದು ಜೋಡಿ ದೇವಸ್ಥಾನವಾಗಿದೆ ಅಂತ ಹೇಳ್ಬೋದು ಗೈಸ್. ಇದನ್ನು ಸಂಸ್ಕೃತದಲ್ಲಿ ದ್ವಿಕೂಟ ಎಂದು ಕರೆಯುತ್ತಾರೆ. ಸೊ ಬೇಲೂರಲ್ಲಿರೋದು ಒಂದು ಏಕಕೂಟ, ಬಟ್ ಹಳೇಬೀಡಲ್ಲಿರೋದು ದ್ವಿಕೂಟ ದೇವಸ್ಥಾನ. ಎರಡು ದೇವಸ್ಥಾನಗಳಿದೆ, ಹಾಗಾಗಿ ಡಬಲ್ ಟೆಂಪಲ್ ಅಂತ ಕರೀತಾರೆ. ಸಾವಿರದ ಇನ್ನೂರ ಇಪ್ಪತ್ತೊಂದರಲ್ಲಿ ಈ ದೇವಸ್ಥಾನವನ್ನು ಮೊದಲು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಟ್ ಹಲವು ವರ್ಷಗಳು ತೆಗೆದುಕೊಳ್ತಾರೆ, ಕೆಲಸ ಇನ್ನೂ ಮುಗಿದಿಲ್ಲ. ಸೊ ದೇವಾಲಯದ ಕೆಲಸ ಇದ್ದಾಗ ಮಲ್ಲಿಕಾಫರ್ ಅನ್ನುವಂತಹ
ಮಲ್ಲಿಕಾಫರ್ ಏನಿದ್ದಾರೆ ಅವರು ದಾಳಿಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ನಾನು ಈ ಚಿತ್ರದಲ್ಲಿ ಏನು ತೋರಿಸ್ತಾ ಇದ್ದೀನಿ ಗಾಯ್ಸ್, ಇದು ಕೃಷ್ಣನ ಅಥವಾ ಕುದುರೆಗಳ ಚಿತ್ರಗಳು, ಆನೆಗಳ ಚಿತ್ರಗಳು, ಹೂವಿನ ಚಿತ್ರಗಳನ್ನು ಕೆತ್ತನೆ ಮಾಡಲಾಗಿದೆ. ಹಾಗೆ ಆನೆಗಳಾಗಿರ್ಬೋದು, ಸಿಂಹದ ಒಂದು ಕೆತ್ತನೆಯನ್ನು ಮಾಡಲಾಗಿದೆ. ಹಾಗೆ ಒಂದು ಇದೆಲ್ಲ ಏನನ್ನು ನಮಗೆ ತೋರಿಸ್ಕೊಡುತ್ತೆ ಅಂತಂದರೆ, ರಾಜನಿಗೆ ಈ ನಾಲ್ಕು ಗುಣಗಳು ಇರಬೇಕು ಅಂತ ಸಂಕೇತಿಸ್ತಾರೆ ಇಲ್ಲಿ. ಆನೆ ಅಂದರೆ ಆನೆಯ ಶಕ್ತಿ ಇರಬೇಕು, ಸಿಂಹ ಅಂದರೆ ಧೈರ್ಯ ಇರಬೇಕು, ರಾಜನಿಗೆ ಆ ಧೈರ್ಯ ಇರಬೇಕು, ಹಾಗೆ ಹೂಗಳಿಂದ ಅಲಂಕಾರ, ಕುದುರೆಯ ವೇಗದ ಥರ ರಾಜ ಇರಬೇಕು ಅಂತ. ಸೊ ನೋಡಿ, ಎಲ್ಲ ಸಿಂಬಲ್ಲು ಅದನ್ನು ನಮಗೆ ತೋರಿಸುತ್ತೆ. ಇದು ಬಂದರೆ ಒಳಗಡೆ ದೇವ ಹೊಯ್ಸಳೇಶ್ವರ ದೇವಾಲಯ. ನೋಡಿ ಎಷ್ಟು ಚೆನ್ನಾಗಿ ಕಳಕಳಿಯಾಗಿ ಆಕರ್ಷಕವಾಗಿದೆ ಅನ್ನುವಂಥದ್ದು.
ತುಂಬ ಚೆನ್ನಾಗಿದೆ ಈ ದೇ ಒಂದು ದೇವಾಲಯ ಅಂತಲೇ ಹೇಳ್ಬೋದು. ಕಲ್ಲಿನಿಂದನೇ ಕಟ್ಟಿರುವಂಥ ಈ ದೇವಸ್ಥಾನ ನಿಜವಾಗ್ಲೂ ಆಗಿನ ಕಾಲದಲ್ಲಿ ಮತ್ತೆ ಅಲಾವುದ್ದೀನ್ ಖಿಲ್ಜಿ ಸಹ ದಾಳಿ ಮಾಡ್ತಾರೆ. ಸೊ ಹಲವು ಬಾರಿ ದಾಳಿಗೆ ಒಳಗಾಗುತ್ತೆ ಈ ಒಂದು ಟೆಂಪಲ್. ಆದರೂ ಕೂಡ ಕೆಲಸಗಳನ್ನು ಅವರು ಮುಂದುವರಿಸ್ತಾ ಹೋಗ್ತಾರೆ. ಅವರಿಗೆ ಅವರ ಉದ್ದೇಶ ಏನಾಗಿತ್ತು ಅಂತ ಅಂದರೆ, ಒಂದು ಅವರು ಮುಸ್ಲಿಂ ಮುಸ್ಲಿಂ ಆಗಿರೋದ್ರಿಂದ ಹಿಂದೂ ದೇವಾಲಯಗಳು ಇರಬಾರ್ದು ಅಂತ ಅವರ ಉದ್ದೇಶ ಆಗಿತ್ತು. ಹಾಗೆ ಅವರ ಇನ್ನೊಂದು ಉದ್ದೇಶ, ದೇವಸ್ಥಾನದಲ್ಲಿ ಆಗಿನ ಕಾಲದಲ್ಲಿ ಹಣ, ಆಭರಣ, ಸಂಪತ್ತನ್ನು ಇಡ್ತಾ ಇದ್ರು, ಅದನ್ನೆಲ್ಲ ಲೂಟಿ ಮಾಡ್ತಾ ಇದ್ರು. ಸೊ ನೋಡಿ, ನಾವು ಇಲ್ಲಿ ಹೊರಗಡೆ ಬಂದರೆ ಒಬ್ಬರು ಒಂದು ಸ್ಪೆಷಲ್ ಟ್ಯಾಲೆಂಟ್ ಅಂತ ಹೇಳ್ಬೋದು. ಇವ್ರ ಹೆಸರು ಬಂದು ಅಮೀರ್ ಅಂತ, ಒಬ್ಬ ಮುಸ್ಲಿಂ ಕಲಾವಿದರು. ನೋಡಿ ಎಷ್ಟು ಚೆನ್ನಾಗಿ ಫ್ಲೂಟನ್ನು ಅವರು ನುಡಿಸ್ತಾರೆ ಅನ್ನುವಂಥದ್ದು. ಆ ದೇವರು ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ಪ್ರತಿಭೆಯನ್ನು ಖಂಡಿತ ಕೊಟ್ಟಿರ್ತಾರೆ. ಸೊ ಅದನ್ನು ನಾವು ಯೂಸ್ ಮಾಡ್ಕೋಬೇಕು. ಇವರಲ್ಲಿರುವಂಥ ಸ್ಪೆಷಲ್ ಟ್ಯಾಲೆಂಟನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು ಗೈಸ್. ಯಾಕೆ ಅಂದರೆ ಒಬ್ಬ ಮುಸ್ಲಿಂ ಆಗಿದ್ದರು, ಆದರೂ ಕೂಡ ಕನ್ನಡ ಹಾಡುಗಳನ್ನು ಎಷ್ಟು ಚೆನ್ನಾಗಿ ನುಡಿಸ್ತಾ ಇದ್ರು. ಸೊ ನೋಡಿ, ಈಗ ನಾವು ಹಿತಕಾಲ ಅನ್ನುವಂಥ ಒಂದು ಹಳ್ಳಿ ಸೊಬಗಿನ ಒಂದು ಹೋಟೆಲ್ ಗೆ ಬಂದ್ವಿ. ಅಲ್ಲಿ ಹಳ್ಳಿ ಮನೆ ಅಥವಾ ಹಳ್ಳಿಯಲ್ಲಿ ಏನೆಲ್ಲ ಅಡುಗೆಗಳನ್ನು ತಯಾರಿಸ್ತಾರೆ ಅದೇ ರೀತಿಯಾಗಿ ವ್ಯವಸ್ಥೆ ಕೂಡ ಇತ್ತು. ನೋಡಿ, ಈ ರೀತಿಯಾಗಿದೆ ಹೋಟೆಲ್. ಇದರ ಹೆಸರು ಬಂದು ಹಿತಕಾಲ ಅಂತ. ಚೆನ್ನಾಗಿದೆ ಹೋಟೆಲ್, ಒಂಥರ ಹಳ್ಳಿ ಮನೆ ಥರ. ಅವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು ರಂಗೋಲಿಯಿಂದ. ನೋಡಿ, ಈ ಥರ ಎಲ್ಲ ಇದೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸೊ ಹಳ್ಳಿಯ ಸಾಂಪ್ರದಾಯಿಕ ವಸ್ತುಗಳು, ತೊಟ್ಟಿಲಾಗಿರ್ಬೋದು, ಮಡಿಕೆಗಳು, ಇದನ್ನೆಲ್ಲ ಇಟ್ಟು ಅಲಂಕಾರ ಮಾಡಿದರು. ಆರಾಧ್ಯ ಅದಿತಿನ ಕೂರ್ಸೋಣಮ್ಮ ಕೂರ್ಸೋಣಮ್ಮ ಅಂತ ಇದ್ಲು ಅದರಲ್ಲಿ. ಚೆನ್ನಾಗಿತ್ತು ಗೈಸ್. ಹೋಟೆಲಲ್ಲಿ ಊಟ ಕೂಡ ತುಂಬ ಚೆನ್ನಾಗಿ ವ್ಯವಸ್ಥೆ ಇತ್ತು. ಒಂಥರ ಮನೆ ಥರ ಫೀಲ್ ಆಗ್ತಾ ಇತ್ತು. ಬಾಳೆ ಎಲೆ ಊಟ, ಜೋಳದ ರೊಟ್ಟಿ, ಹಾಗೆ ಅನ್ಲಿಮಿಟೆಡ್ ಹೋಳಿಗೆ, ಹಾಗೆ ಪಲ್ಯಗಳು ಒಂದು ನಾಲ್ಕೈದು ಥರದ್ದು, ಚಪಾತಿ ಕೂಡ ಇತ್ತು, ಅನ್ನ, ಸಾರು, ಮಜ್ಜಿಗೆ, ಮಾಮೂಲಿ ಎಲ್ಲ ಇತ್ತು. ಸೊ ಅಲ್ಲಿ ಊಟ ಮುಗಿಸಿ ನಾವು ನೋಡಿ ಈ ರೀತಿಯಾಗಿತ್ತು. ಊಟ ಮುಗಿಸಿ ನಾವು ಮನೆಗೆ ಹೊರಟ್ವಿ. ಈ ವಿಡಿಯೋ ಇಷ್ಟ.